ಇದು ಒಂದು ಶಾಂತ ಮತ್ತು ಸುಂದರ ಹಳ್ಳಿ. ಇಲ್ಲಿಯ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮನೆ ಮಾಡಿದ ಮುದ್ದಾದ ನಾಯಿಯ ಹೆಸರು ಮೀರಾ. ಮಕ್ಕಳು ಅವಳ ಜೊತೆ ಆಟವಾಡುತ್ತಾರೆ, ಕೆಲವರು ಅನ್ನ ಕೊಡುವರು. ಕೆಲ ತಿಂಗಳುಗಳ ನಂತರ ಮೀರಾ ತಾಯಿ ಆಯಿತು. ಆಕೆ 6 ಪುಟ್ಟ ಪುಟ್ಟ ನಾಯಿಮರಿಗಳಿಗೆ ಜನ್ಮ ಕೊಟ್ಟಳು. ಮೀರಾ ತಾನೇ ಹಸಿವಾಗಿದ್ದರೂ ಪ್ರತಿದಿನ ತನ್ನ ಮರಿಗಳಿಗೆ ಆಹಾರ ತರಲು ಹಳ್ಳಿಯ ಬೀದಿಗಳಲ್ಲಿ ತಿರುಗುತ್ತಾಳೆ. ಅವಳ ಹಸಿವನ್ನು ಮರೆತು ತನ್ನ ಮಕ್ಕಳ ಹೊಟ್ಟೆ ತುಂಬುವುದೇ ಅವಳಿಗೆ ಮೊದಲ. ಒಂದು ದಿನ ಹಳ್ಳಿಗೆ ಭಾರೀ ಮಳೆ ಬಂತು. ಮಳೆ ಜೋರಾಗಿ ಸುರಿಯಲು ಪ್ರಾರಂಭವಾಯಿತು. ಮೀರಾ ತನ್ನ ಮರಿಗಳನ್ನು ಪಟ್ಟು ಹಿಡಿದು ಕುಳಿತಿದ್ದಳು. ಮಳೆ ಬರುವಂತೆಯೇ ಮೀರಾ ಒಂದು ಮೇಲೆ ಒಂದು ಮರಿ ತನ್ನ ಬಾಯಿಯಲ್ಲಿ ಹಿಡಿದು ಸುರಕ್ಷಿತ ಸ್ಥಳಕ್ಕೆ ಕರೆದಳು. 10ನೇ ಬಾರಿ ಓಡಿದರೂ ತಾಯಿ ಆಯ್ದಳು ಬದುಕನ್ನು ತಾನಲ್ಲ. ಕೊನೆ ಮರಿ ಉಳಿಸಲು ಒಳಗೆ ಹೋದಾಗ ಆ ಹಳೆಯ ಮನೆ ಕುಸಿಯಿತು. ಹಳ್ಳಿಯವರು ಓಡಿಬಂದು ನೋಡಿ ಬೆಚ್ಚಿಬಿದ್ದರು. ಮೀರಾ ತನ್ನ ದೇಹದಿಂದ ತನ್ನ ಕೊನೆಯ ಮಗುವನ್ನು ಉಳಿಸಿದ್ದಳು. ಮೀರಾ ತಾಯಿ ತನ್ನ ಪ್ರಾಣವನ್ನೇ ಕೊಟ್ಟು ಜನರು ಅಚ್ಚರಿಯಿಂದ ಮತ್ತು ಕಣ್ಣೀರಿನಿಂದ ನೋಡಿದರು. ಆಗ ಎಲ್ಲರಿಗೂ ತಿಳಿಯಿತು, ತಾಯಿತನ ಎನ್ನುವುದು ಮಾನವನಿಗೆ ಮಾತ್ರವಲ್ಲ, ಪ್ರತಿ ಜೀವಿಗೂ ಅದು ಇದ್ದೇ ಇರುತ್ತದೆ. ತಾಯಿಯಪ್ರೀತಿ ಅಮರ.